ಹಾಯ್, ನಾನು ಸಂಚಿತ್. ನಾವು ಬಿಚ್ಚಾಲೆಯಿಂದ ಬನಶಂಕರಿ ಬಾದಾಮಿ ಬನಶಂಕರಿಗೆ ಬಂದಿದ್ದೀವಿ. ಬನ್ನಿ ನೋಡೋಣ. ನಾನು ದರ್ಶನ ಆಯಿತು. ಇವಾಗ ವಿಡಿಯೋ ಮತ್ತೆ ಫೋಟೋ ಮಾಡೋಕ್ಕಾಗಲ್ಲ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡೆ.
ಕೇಳಿಸ್ಕೊಂಡ್ರಲ್ವಾ ಸಂಚಿತ್ ಹೇಳಿದ್ನ? ಹಿಂದಿನ ದಿನವೇ ಬಂದ್ವಿ ಬನಶಂಕರಿಲಿ. ನಮಗೆ ತಾಯಿ ದರ್ಶನ ತುಂಬ ಚೆನ್ನಾಗಾಯಿತು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಅಲ್ಲಿಂದ ನಾವು ಗುಹಾಂತರ ದೇವಾಲಯಕ್ಕೆ
ಇಂದ ಬಾದಾಮಿ ಗುಹಾಂತರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಹೋಗೋಣ.
ಗುಹಾಂತರ ದೇವಾಲಯ ಅಂದಿಟ್ಕೆನೆ ಏನೇ ನಮಗೆ ಬಾದಾಮಿ ಗುಹಾಂತರ ದೇವಾಲಯ ಅಮೇಝಿಂಗ್. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಮಗೆ ಬಾದಾಮಿ ಚಾಲುಕ್ಯರು ನಮ್ಮ ಭಾರತಕ್ಕೆ ಕೊಟ್ಟಂಥ ವಾಸ್ತುಶಿಲ್ಪ ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ವರ್ಣನೆ ಮಾಡಲಿಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. 4 ಗುಹಾಂತರ ದೇವಾಲಯ ಇದೆ. ಮೊದಲನೇದು ಶಿವನಿಗೆ ಸಮರ್ಪಿತವಾಗಿರುವಂಥದ್ದು, ಎರಡನೇದು ಕೂಡ ಸಿಮಿಲರಾಗೇ ಶಿವನಿಗೆ ಸಂಬಂಧಪಟ್ಟಂಗೆ ಇತ್ತು, ಬಟ್ ತುಂಬ ಚೆನ್ನಾಗಿತ್ತು. ನೋಡೋದಕ್ಕಿರ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕಿರ್ಬೋದು. ಮರಳು ಕಲ್ಲು ಅಂತ ಏನು ಹೇಳ್ತೀವಿ, ಬಂಡೆ ಕಲ್ಲು, ಆದರೆ ದೊಡ್ಡದಾಗಿರುವಂಥ ಬಂಡೆ ಕಲ್ಲಲ್ಲಿ ಸೂಕ್ಷ್ಮವಾದ ಕೆತ್ತನೆಗಳನ್ನ ಮಾಡಿರುವಂತಹ ಗುಹಾಂತರ ದೇವಾಲಯಗಳು ತುಂಬ ಅಂದರೆ ತುಂಬ ಅಮೇಝಿಂಗ್ ಆಗಿತ್ತು. ನನ್ನ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಇಲ್ಲಿ. ಇದನ್ನು ಬಾದಾಮಿ ಚಾಲುಕ್ಯರು ರಾಜಧಾನಿಯಾಗಿತ್ತು ಬಾದಾಮಿ ಆವಾಗ ಚಾಲುಕ್ಯರಿಗೆ. ಇಂಥದ್ದೇ ಹಲವಾರು ಸಾಕಷ್ಟು ಗುಹಾಂತರ ದೇವಾಲಯಗಳನ್ನ ನಾವು ಸುತ್ತಲೂ ಕೂಡ ನೋಡ್ತೀವಿ. ಎಲ್ಲಿ ತನಕ ಅಂದರೆ 2015ರ ತನಕನೂ ಕೂಡ ಎಲ್ಲೆಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅಂತ ಇಲ್ಲಿ ಹುಡುಕಿ ಸಂಶೋಧನೆ ಮಾಡಿದ್ದಾರೆ. ಬೌದ್ಧ ದೇವಾಲಯಗಳು ಸುಮಾರಷ್ಟು ಸಿಕ್ಕಿದೆ 2015ರ ತನಕ ಕೂಡ. ಮಕ್ಕಳಿಗೆ ತುಂಬ ಇನ್ಫಾರ್ಮೇಷನ್ ವೀಡಿಯೋಸ್ ಇಲ್ಲಿ ಸಿಗುತ್ತೆ. ಇನ್ಫಾರ್ಮೇಷನ್ ತಿಳ್ಕೊಳ್ಳೋರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ಮೂರನೇ ಗುಹಾಂತರ ದೇವಾಲಯದ ಹತ್ರ ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳು ನೋಡಿ ಮೆಟ್ಲಕ್ಕೆ ಹೋದರು.
ಹೆಂಗಿರತ್ತೆ ನೋಡೋಣ. ಓಕೆ, ನೋಡೋಣ ಬನ್ನಿ.
ನಮ್ಮ ಸರ್ ಹೇಳಿದ್ದು ಕೇಳಿಸ್ಕೊಂಡ್ರಿ ಅಲ್ವಾ? ನಮ್ಮ ಸಂಚಿತ್ ಹೇಳ್ತಾ ಇದ್ದಾನೆ. ಇದು ಮೂರನೇ ಗುಹಾಂತರ ದೇವಾಲಯ, ವಿಷ್ಣು ದೇವರಿಗೆ ಸಂಬಂಧಪಟ್ಟಂಥದ್ದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿತ್ತು. ಎಷ್ಟು ನಾಜೂಕಾಗಿ ಕೆತ್ತಿದ್ದಾರೆ ಅಂದರೆ ಅಷ್ಟು ನಾಜೂಕಾಗಿ ಕೆತ್ತಿದ್ದಾರೆ. ಸೂಪರಾಗಿತ್ತು ನೋಡೋದಕ್ಕಂತೂ. ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬೋದು. ಹಾಗೆ ಅದ್ರಗಳ ಆ ಒಂದು
2000 ಇಯರ್ಸ್ ಬ್ಯಾಕ್ ಅಲ್ಲಿ ಕಟ್ಟಿರೋದು ಚೆನ್ನಾಗಿದೆಯಲ್ಲ?
ನೋಡಿ, ಅವನಿಗೆ ಗೊತ್ತೋ ಗೊತ್ತಿಲ್ವೋ, ಬಟ್ ಅವನು 2000 ವರ್ಷ ಹಿಂದೆ ಇದು ಅಂತ ಹೇಳ್ದ. ಬಟ್ ಇದು 6ನೇ ಮತ್ತು 8ನೇ ಶತಮಾನದ ಮಧ್ಯಂತರದ ಕಾಲದಲ್ಲಿ ರಚನೆ ಆಗಿರುವಂತಹ ಗುಹಾಂತರ ದೇವಾಲಯಗಳು. ಬಟ್ ಏನು ತಿಳ್ಕೊಳ್ಬೋದು ನಾವು ಇದರಿಂದ ಅಂದರೆ, ಅಲ್ಲೇ ಶಾಸನಗಳೆಲ್ಲ ಇದೆ, ಬರೆದಿದ್ದಾರೆ ಅಲ್ಲಿ ಒಂದಷ್ಟು ವಿಚಾರಗಳನ್ನು, ಕಟ್ಟಿಸಿದ್ದು ಹೇಗೆ ಏನು ಅನ್ನೋದನ್ನು ಬರೆದಿದ್ದಾರೆ. ಬಟ್ ಅಷ್ಟೊಂದೆಲ್ಲ ನಮಗೆ ಓದೋದಕ್ಕೆ ಹಳೆಗನ್ನಡಗಳು ಬರದೇ ಇರೋದ್ರಿಂದ ಎಷ್ಟಾಗುತ್ತೆ ಅಷ್ಟು ನೋಡಿದ್ವಿ ಅಷ್ಟೇನೆ. ಬಟ್ ಅಲ್ಲಿ ಕಲರ್ ಕಾಣಿಸ್ತಲ್ವ, ಆ ಕಲರ್ ಬಂದು ನೈಸರ್ಗಿಕ ಬಣ್ಣ ಅಂತ, ಅಂದರೆ ಅವಾಗ ಯಾವಾಗಲೂ ಹಾಕಿರೋ ಬಣ್ಣ ಇನ್ನೂ ಇದೆ ಅಂತ ಹೇಳ್ತಾರೆ. ಇದು ಬಂದು 4ನೇ ಗುಹಾಂತರ ದೇವಾಲಯ. ಇದು ಬಂದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥದ್ದು. ಜೈನ ಧರ್ಮದಲ್ಲಿದ್ದಂತಹ ಪೂಜ್ಯ ವ್ಯಕ್ತಿಗಳಿಗೆ ಸಮರ್ಪಿತವಾದಂತಹ ಗುಹಾಂತರ ದೇವಾಲಯ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕಾಮಾಗಿ ಅಂದರೆ ತುಂಬ ಶಾಂತವಾದಂತಹ ಪ್ರದೇಶ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ತಿಳಿಸ್ಕೊಡೋದಕ್ಕಂತೂ ತುಂಬ ಅದ್ಭುತವಾಗಿರುವಂಥದ್ದು. ತಿಳ್ಕೊಳ್ಳೋರಿಗೆ ಎಷ್ಟು ತಿಳ್ಕೊಂಡ್ರು ಸಾಲಲ್ಲ ಅಂತಾರಲ್ವ, ಆ ಥರ ಇದ್ರ ಬಗ್ಗೆ ತಿಳ್ಕೊಳ್ತಾ ಹೋಗ್ಬೋದು. ನೋಡಿ, ಆ ಕಡೆಯಿಂದ ಗುಹಾಂತರ ದೇವಾಲಯನ ಈಗ ಈ ಕಡೆ ಅಂದರೆ ಅದರ ಎದುರುಗಡೆ ಭಾಗ ಈ ಕಡೆ ಭೂತನಾಥ ದೇವಸ್ಥಾನದ ಹತ್ರ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಮಾನವ ನಿರ್ಮಿತವಾದಂಥ ಸರೋವರ ಅಂತ ಹೇಳ್ತಾರೆ. ನೋಡಿ, ಇದೇ ಭೂತನಾಥ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಅಂದರೆ ಎಲ್ಲ ಶಿಥಿಲಾವಸ್ಥೆ, ಅಂದರೆ ಒಳಗಡೆ ಯಾವುದೇ ದೇವರ ಮೂರ್ತಿಗಳಿಲ್ಲ, ಏನೂ ಇಲ್ಲ. ಬಟ್ ಹೊರಗಡೆಯಿಂದ ವಾಸ್ತುಶಿಲ್ಪ ಮಾತ್ರ ತುಂಬ ಅದ್ಭುತವಾಗಿತ್ತು ನೋಡೋದಕ್ಕೆ, ತುಂಬ ಚೆನ್ನಾಗಿತ್ತು. ನನ್ನ ಮಗ ಏನು ಮಾಡ್ತಿದ್ದಾನೆ ಇಲ್ಲಿ, ಅಲ್ಲಿ ನಾಗದೇವರುಗಳಿದ್ದಾವೆ, ಕಲ್ಲುಗಳಿದೆ, ಅದ್ರೊಳಗೆ ಹೋಗ್ತಾ ಇದ್ದ. ನಿಂತ್ಕೊ ಅಂತ ಹೇಳಿದೆ, ಪಾಪ ನಿಂತಿದ್ದ ಅವನು, ಅಲ್ಲೇ ನಿಂತ್ಕೊಂಡು ಇದು ಮಾಡ್ತಿದ್ದ. ಬಟ್ ಇಲ್ಲಿ ಎಲ್ಲ ಯಾವುದೇ ಬಂಡೆ ಕಲ್ಲು ನೋಡಿದ್ರು ಅದ್ರ ಮೇಲೆ ದೇವರ ಮೂರ್ತಿಗಳ ಕೆತ್ತನೆ ಇರ್ಬೋದು, ನಮ್ಮ ಇತಿಹಾಸ ಹೇಗಿತ್ತು ಅನ್ನೋದನ್ನು ನಮಗೆ ಎತ್ತಿ ತೋರಿಸೋ ಥರ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು. ನಾನು ನನ್ನ ಮಕ್ಳಿಗೂ ಅದನ್ನೇ ಹೇಳ್ತಾ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಅವ್ರ ಅಪ್ಪನಿಗೂ ಅವನು ತುಂಬ ತರಲೆ ಮಾಡ್ತಿದ್ದ, ಸಂಚಿತ್ ಎತ್ಕೊಳ್ಳಿ ಅಂತ. ಅವ್ರ ಅಪ್ಪನಿಗೂ ಬಿಸಿಲಲ್ಲಿ ಓಡಾಡಿ ತುಂಬ ಸುಸ್ತಾಗಿತ್ತು. ಅವರು ಈ ಕಡೆಯಿಂದ ಬಾ ಅಂದ್ಬಿಟ್ಟು ಹೇಳಿ ಆಟ ಆಡಿಸ್ತಾಯಿದ್ರು ಅವನ್ನ. ಹಾಗೆ ಮುಂದಕ್ಕೆ ಹೋದ್ವಿ. ಇದೇ ಬಂಡೆಕಲ್ಲಲ್ಲಿ ಅವರು ಪಕ್ಕ ಕಾಣಿಸ್ತಿದೆಯಲ್ಲ ಬಂಡೆಕಲ್ಲು, ಅದೇ ಬಂಡೆಕಲ್ಲಲ್ಲಿ ಮುಂದೆ ನೋಡಿ ಇದೆ ನರಸಿಂಹಸ್ವಾಮಿ ಇರ್ಬೋದು, ಗಣೇಶ ಇರ್ಬೋದು, ಭೂವರಾಹ ಸ್ವಾಮಿ ಇರ್ಬೋದು, ಹಲವಾರು ದೇವತೆಗಳನ್ನ ನೋಡ್ತೀವಿ. ನೋಡಿ, ಮೇಲೆ ಒಂದಷ್ಟು ಕಿಂಡಿಗಳ ಥರ ಕಾಣಿಸ್ತಿದೆ. ಅಲ್ಲಿ ಮೊದಲು ದೀಪ ಇಟ್ಟು ಆರಾಧನೆಗಳನ್ನ ಮಾಡ್ತಾಯಿದ್ರು ಅಂತ ಕೂಡ ಹೇಳ್ತಾರೆ. ದೀಪ ಎಲ್ಲ ಅಂಟಿಸ್ತಿದ್ರು ಇಲ್ಲಿ ಅಂತ ಕೂಡ ಹೇಳ್ತಾರೆ. ಇದ್ರ ಹಿಂದೆ ಕೂಡ ಒಂದಷ್ಟು ಏನೋ ಜಾಗ ಇತ್ತು, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ. ಅವರಪ್ಪ ಅವನ್ನ ಆಟ ಆಡಿಸ್ತಿದ್ದಿದ್ದು ವೀಡಿಯೋ ಇರ್ಬೋದು, ಅವನು ಅವರಣ್ಣ ಫೋಟೋ ತೆಗೆಸ್ಕೊಂಡಿದ್ರು.
ಕುತ್ಕೊಂಡು ಫೋಟೋ
ನಮಗಂತೂ ತುಂಬ ಇಷ್ಟ ಆಯಿತು ಪ್ಲೇಸ್ ಅಂತೂ. ನೆಕ್ಸ್ಟ್ ನಾವು ಹಂಪಿಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಟು. ಈ ವಿಡಿಯೋ ಇಷ್ಟ ಆಗಿದೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.